ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಭಗವದ್ಭಕ್ತರಿಗೆಲ್ಲರಿಗೂ ಸಾದರದ ಪ್ರಣಾಮಗಳು. ನಿನ್ನೆ ಏಕಾದಶಿ ಕಳೆದೆವು. ಒಳ್ಳೆಯ ದೇವರ ವಿಚಾರಗಳನ್ನು ಚಿಂತನೆ ಮಾಡುತ್ತಾ ಎಲ್ಲ ಸದ್ಬುದ್ಧಿಗಳನ್ನು ನಮ್ಮಲ್ಲಿ ಮೈಗೂಡಿಸಿಕೊಳ್ಳಲು ಪ್ರಯತ್ನ ಮಾಡುತ್ತಾ ನಿನ್ನೆಯ ಏಕಾದಶಿ ವ್ರತ ಸಂಪನ್ನವಾಯಿತು. ಇವತ್ತು ದ್ವಾದಶಿ. ಆದ ಕಾರಣ ಇಂದು ವಿಶೇಷವಾಗಿ ಇವತ್ತು ಕೂಡ ದೇವರ ಒಂದು ಅನುಗ್ರಹ ಎಲ್ಲರ ಮೇಲೆ ನಿಂತಿರುತ್ತೆ. ನಿನ್ನೆ ಹೇಳಿದ ಹಾಗೆ ಅಂಬರೀಷ ಮಹಾರಾಜನು ಭಕ್ತ ತತ್ಪರ, ಕೃಷ್ಣನಿಗೆ ಸಲ್ಲಿಸುವ ಭಕ್ತಿಪೂರ್ವಕ ಸೇವೆಯಿಂದ, ಸೇವೆಯ ಶಕ್ತಿಯಿಂದ ಭಕ್ತಿ ತತ್ಪರ ಎಂದು ಎನ್ನಿಸಿಕೊಳ್ಳಬಹುದು. ಮತ್ಪರ, ಭಕ್ತಿ ಮತ್ಪರ, ತತ್ಪರ ಇವೆಲ್ಲ ಎನಿಸಿಕೊಳ್ಳ ಅವನಿಗೆ ಆ ಅರ್ಹತೆಗಳಿದ್ದವು. ಆ ಅರ್ಹತೆಗಳು ನಿನ್ನೆ ನೋಡಿದ್ದೇವೆಲ್ಲ ನಾವು. ಆ ಕಿವಿಗಳನ್ನು ಭಗವಂತನ ಲೀಲೆಗಳನ್ನು ಕೇಳಲು ಉಪಯೋಗಿಸಿಕೊಳ್ಳಬೇಕು. ಕೈಗಳನ್ನು ಆ ಭಗವಂತನ ಜಾಗ ಎಲ್ಲಿ ಸ್ಥಳ ಇದೆ ನೋಡಿ, ಅಲ್ಲಿ ನಾವು ಉಪಯೋಗಿಸಿಕೊಳ್ಳಬೇಕು. ಆ ನಂತರ ಆ ವರ್ಣಿಸುವುದಕ್ಕೆ ಭಗವಂತನನ್ನು ನಾಮಸ್ಮರಣೆ ಮಾಡಲಿಕ್ಕೆ ನಾಲಿಗೆಯನ್ನು ಉಪಯೋಗಿಸಿಕೊಳ್ಳಬೇಕು. ಹಾಗೂ ದೇವರ ದೇವರಿಗೆ ಅರ್ಪಿಸಿದ ತುಳಸಿ ಪತ್ರವನ್ನು ಸವಿಯಲು ಹಲ್ಲುಗಳನ್ನು ಬಳಸಿಕೊಳ್ಳಬೇಕು. ನಾಸಿಕವನ್ನು ದೇವರ ಪುಷ್ಪವನ್ನು ಆಘ್ರಾಣಿಸಲು ಬಳಸಿಕೊಳ್ಳಬೇಕು. ನೋಡಿ, ದೇವಸ್ಥಾನಕ್ಕೆ ಹೋದಾಗ ಒಂದು ಎಷ್ಟೋ ದೇವಸ್ಥಾನಕ್ಕೆ ನಾವು ಹೋಗಿದ್ದೇವಲ್ಲ, ಅಲ್ಲಿ ತುಂಬ ಪರಿಮಳ ಇರ್ತದೆ ದೇವರ ಆ ಪುಷ್ಪದ್ದು, ಅದನ್ನು ಆಘ್ರಾಣಿಸಬೇಕು. ಹಾಗೆ ಸದಾ ಆತನಲ್ಲಿ ಮನಸ್ಸು ಒಗ್ಗೂಡಿಸಿಕೊಳ್ಳಬೇಕು. ಇವೆಲ್ಲ ಭಕ್ತನಾಗಲು ಅರ್ಹತೆಗಳು. ಆ ಅರ್ಹತೆಗಳನ್ನೆಲ್ಲವೂ ಅಂಬರೀಷ ಮಹಾರಾಜ ಪಡೆದುಕೊಂಡಿದ್ದ. ಆದ ಕಾರಣ ಅವನಿಗೆ ವಿಶೇಷ ಕೃಷ್ಣ ಪ್ರಜ್ಞೆ ಉಂಟಾಯಿತು. ದೇವರಿಗೆ ಸಲ್ಲಿಸುವ ಭಕ್ತಿಪೂರ್ವಕ ಸೇವೆಯಿಂದ, ಸೇವೆಯ ಶಕ್ತಿಯಿಂದ ಮಾತ್ರ ಇಂದ್ರಿಯಗಳನ್ನು ಸಂಪೂರ್ಣವಾಗಿ ಹತೋಟಿಯಲ್ಲಿಡಬಹುದು. ಕೆಲವು ವಿದ್ವಾಂಸರುಗಳು ಹೇಳುವುದು, ಋಷಿಮುನಿಗಳು ಹೇಳುವುದು. ದೇವರು ಎಲ್ಲವನ್ನು ಸುಡುವಂತೆ ಇವುಗಳನ್ನೂ ಕಡೆಗೆ ಸುಟ್ಟು ಹಾಕುತ್ತಾನೆ ನಮ್ಮ ಇಂದ್ರಿಯಗಳನ್ನು. ಅವನಲ್ಲಿ ಮನಸ್ಸು ಕೊಟ್ಟು ಧ್ಯಾನವನ್ನು ಮಾಡುತ್ತಿದ್ದರೆ ಅದು ನಾಟಕೀಯ ಧ್ಯಾನವಾಗಿರಬಾರ್ದು. ಅಂದರೆ ಮಾಯಾ ಆಕೃತಿಗಳ ವ್ಯರ್ಥ ಹುಡುಕಾಟದ ಧ್ಯಾನ ಆಗಿರಬಾರ್ದು. ವಿಷ್ಣು ರೂಪವನ್ನು ಬಿಟ್ಟು ಬೇರೆ ಏನನ್ನೂ ಧ್ಯಾನಿಸಬಾರದು. ಹಾಗೆ ಧ್ಯಾನದಲ್ಲಿ ನಾವು ದೇವರನ್ನು ಕಾಣ್ತಾ ಹೋದಲ್ಲಿ ನಮಗೆ ಕೃಷ್ಣ ಪ್ರಜ್ಞೆ ಸಿಗುತ್ತದೆ. ಇವತ್ತಿನ ದೇವರ ಒಂದು ಶ್ಲೋಕ ಹೀಗಿದೆ ಸ್ನೇಹಿತರೆ. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೂಪಜಾಯತೆ ಸಂಗಾ ಸಂಜಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೂಪಜಾಯತೆ ಸಂಗಾ ಸಂಜಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ. ಕೃಷ್ಣ ಪ್ರಜ್ಞೆ ಇಲ್ಲದ ಮನುಷ್ಯನು ಏನು ಮಾಡ್ತಾನಂದರೆ, ಇಂದ್ರಿಯ ಸುಖದ ವಸ್ತುಗಳನ್ನು ಕುರಿತು ಯೋಚನೆ ಮಾಡುವ ಮಾಡ್ತಾ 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 ಐಹಿಕ ಬಯಕೆಗಳು ಉಂಟಾಗುತ್ತವೆ. ಅಂದರೆ ಇಹ, ಐಹಿಕ ಅಂದರೆ ಬೇರೆ ಏನು ತಿಳ್ಕೊಳ್ಬೇಡಿ, ಇಹ ಅಂದರೆ ನಾವಿರುವ ಜಗತ್ತು, ನಾವಿರುವ ಪ್ರಪಂಚದ ಬಯಕೆಗಳು ಅವನಿಗೆ ಉಂಟಾಗುತ್ತವೆ. ಇಂದ್ರಿಯಗಳಿಗೆ ನಿಜವಾದ ಕಾರ್ಯಗಳು ಅಗತ್ಯ ಮತ್ತು ಅವನ ಅವನ್ನು ಭಗವಂತನ ಅಲೌಕಿಕ ಪ್ರೀತಿ ಸೇವೆಯಲ್ಲಿ ತೊಡಗಿಸದಿದ್ದರೆ ನಿಶ್ಚಯವಾಗಿಯೂ ಪ್ರಾಪಂಚಿಕತೆಯ ಸೇವೆಯಲ್ಲಿ ತೊಡಗಲು ಬಯಸುತ್ತವೆ. ನೋಡಿ, ಇಂದ್ರಿಯಗಳು ಅಂದರೆ ಮನಸ್ಸು, ಮೊದಲನೇದಾಗಿ ಮನಸ್ಸು. ಮನಸ್ಸನ್ನು ನಿಜವಾದ ಕಾರ್ಯ ಎಂದರೆ ಏನು? ಭಗವಂತನ ಅವಲ ಅಲೌಕಿಕ ಪ್ರೀತಿ ಅಥವಾ ಸೇವೆ, ಅದರಲ್ಲಿ ತೊಡಗಿಸದಿದ್ದರೆ ಪ್ರಾಪಂಚಿಕತೆಯ ಸೇವೆಯಲ್ಲಿ ತೊಡಗಲು ಬಯಸ್ತವೆ. ಪ್ರಾಪಂಚಿಕ ಸೇವೆ ನಿಮಗೆ ಗೊತ್ತೇ ಇದೆ, ಒಂದ ಎರಡ ಮೂರ ನಾಲ್ಕ ಹಲವಾರು ದಿನನಿತ್ಯ ಬದುಕಿನಲ್ಲಿ ಬರುವ ಪ್ರಾಪಂಚಿಕ ಆಸೆಗಳು, ಅವುಗಳ ಸೇವೆಯಲ್ಲಿ ತೊಡಗಲು ಬಯಸುತ್ತವೆ. ಎಲ್ಲರೂ ಇಂದ್ರಿಯ ವಸ್ತುಗಳ ಪ್ರಭಾವಕ್ಕೆ ಒಳಗಾಗುತ್ತಾರೆ. ದೇವತೆಗಳನ್ನು ಬಿಡಲಿಲ್ಲ ಇದು. ನಾವು ಹೇಳುವುದು, ಅಯ್ಯೋ ನಾವು ಮನುಷ್ಯರು ದ ಆದ ಕಾರಣ ನಮಗೆ ಇಂದ್ರಿಯ ಸುಖವೇ ಜಾಸ್ತಿ ಅನ್ನಿಸ್ತದೆ. ಇಲ್ಲ, ದೇವತೆಗಳೂ ಇದರ ಪ್ರಭಾವಕ್ಕೆ ಒಳಗಾಗಿದ್ದಾರೆ. ಆದ್ದರಿಂದ ಇಹ ಜೀವನದ ಅಸ್ತಿತ್ವದ ಸಮಸ್ಯೆಯಿಂದ ಪಾರಾಗಲು ಒಂದೇ ಮಾರ್ಗವೆಂದರೆ ಕೃಷ್ಣ ಪ್ರಜ್ಞಾವಂತರಾಗುವುದು. ನೋಡಿ, ಶಿವದೇವರು ಗಾಢ ಧ್ಯಾನದಲ್ಲಿದ್ದರು.
ಪಾರ್ವತಿಯಿಂದ ಪಾ ಆ ಒಂದು ಜ್ಞಾನವನ್ನು ಧ್ಯಾನವನ್ನು ಹಂಚಿಕೊಳ್ಳಲು ಶಕ್ತಿ ಬೇಕಾಗಿತ್ತು. ದೇವಿಯ ದೇವಿಯನ್ನು ಒಪ್ಪಿಕೊಂಡರು ದೇವರು. ಕಾರ್ತಿಕೇಯನ ಜನನವಾಯಿತು. ಹೀಗೆ ಗಣಪತಿಯ ಜನನವಾಯಿತು. ಒಂದೊಂದೇ ಒಂದೊಂದೇ ಹರಿದಾಸ ಠಾಕೂರರು ತರುಣ ಭಗವದ್ಭಕ್ತರಾಗಿದ್ದಾಗ ಇದೇ ರೀತಿ ಮಾಯಾದೇವಿಯ ಅವತಾರವು ಅವರನ್ನು ಆಕರ್ಷಿಸಲು ಪ್ರಯತ್ನಿಸಿತ್ತು. ಹಾಗೆ ಎಷ್ಟು ಹರಿದಾಸರ ದೇವರಿಂದ ಹಿಡಿದು ಹರಿದಾಸರವರೆಗೂ ದೇವರು ಭಗವಂತ ಜನ್ಮವೆತ್ತಿದ. ಸೆರೆಮನೆಯಲ್ಲಿ ಜನ್ಮ, ಆನಂತರ ಮಾವನಲ್ಲಿ ಎಷ್ಟೋ ಕಷ್ಟಪಟ್ಟು ಬೆಳೆದು ಬೆಳೆದು ಬಂದ ಹಾಗೆ ಪಾಂಡವ ಪ್ರಿಯನಾದ ಕೃಷ್ಣನಿಗೆ ತುಂಬ ಕಷ್ಟ ಆಯಿತು. ದೇವರಿಗೂ ಕಷ್ಟ ಬರ್ತದೆ, ಶ್ರೀರಾಮರಿಗೆ ಕಷ್ಟವಾಗಲಿಲ್ಲವೇ? ಆಯಿತಲ್ಲ. ಆದ್ದರಿಂದ ದೇವರಿಗೂ ಕಷ್ಟವಿದೆ. ಆದ್ದರಿಂದ ದೇವರ ಆ ಕಥೆಗಳೆಲ್ಲ ನಮಗೆ ಆದರ್ಶವಾದವು. ಅದನ್ನು ಆದರ್ಶವಾಗಿಟ್ಟುಕೊಳ್ಳಬೇಕು. ಶುದ್ಧ ಬ್ರಹ್ಮ ಪರಾತ್ಮರ ಹೇಳುವ ಪರಾತ್ಪರ ರಾಮ ಹೇಳುವಾಗ ಅದರಲ್ಲಿ ಎಷ್ಟೊಂದು ವಿಷಯಗಳಿವೆ ಗೊತ್ತುಂಟ. ರಾಮರ ಜನ್ಮ, ಅವರ ಯೌವನ, ಅವರ ವಿವಾಹ, ಸೀತಾರಾಮರ ವಿವಾಹ, ನಂತರ ಪ ಅರಣ್ಯ ಪಯಣ, ರಾವಣ ಕದನ, ಹನುಮನ ಸಾನ್ನಿಧ್ಯ, ಏನಿಲ್ಲ. ಆಗ ಅದೂ ದಿನಾ ಅದನ್ನು ಓದಬೇಕು. ಆಗ ಆ ಓದುವಾಗ ಆ ದೇವರು ಕಷ್ಟಪಟ್ಟದನ್ನು, ಆ ಒಂದು ಸಂಗತಿಯನ್ನು ಎಣಿಸಿಕೊಂಡು ಅಲ್ಲಿ ಒಂದು ನಿಮಿಷ ನೀವು ಎಣಿಸಿಕೊಂಡರೂ ಸಾಕು. ಆಗ ಅಲ್ಲಿ ದೈವ ಪ್ರಜ್ಞೆ ಬಂತು ನಿಮಗಲ್ಲಿ. ಹಾಗೆಯೇ ಆದ್ದರಿಂದ ದೇವತೆಗಳನ್ನೂ ಬಿಡಲಿಲ್ಲ. ಈಗ ಇಂದ್ರಿಯ ವಸ್ತುಗಳನ್ನು ಕುರಿತು ಚಿಂತಿಸುವಾಗ ಮನುಷ್ಯನಿಗೆ ಅವುಗಳಲ್ಲಿ ಆಸಕ್ತಿ ಹುಟ್ಟುತ್ತದೆ ಅಲ್ವಾ? ಆಸಕ್ತಿಯಿಂದ ಕಾಮವು ಹುಟ್ಟುತ್ತದೆ, ಕಾಮದಿಂದ ಕ್ರೋಧವು ಉದ್ಭವ ಆಗ್ತದೆ, ಕ್ರೋಧದಿಂದ ಸಮ್ಮೋಹವು ಉಂಟಾಗ್ತದೆ, ಸಮ್ಮೋಹದಿಂದ ಸ್ಮೃತಿಯು ಭ್ರಮೆಯುಂಟಾಗುತ್ತದೆ, ಸ್ಮೃತಿಯ ಭ್ರಮೆಯುಂಟಾಗುತ್ತದೆ, ಸ್ಮೃತಿ ಭ್ರಮೆಯಿಂದ ಬುದ್ಧಿನಾಶವಾಗುತ್ತದೆ. ಬುದ್ಧಿನಾಶವಾದಾಗ ಮನುಷ್ಯನು ಏನಾಗ್ತಾನೆ? ವಿಪರೀತ ಕೆಟ್ಟ ಸ್ಥಿತಿಗಿಳಿತಾನೆ. ಕೃಷ್ಣ ಪ್ರಜ್ಞೆಯನ್ನು ಬೆಳೆಸಿಕೊಂಡರೆ ಪ್ರತಿಯೊಂದು ವಸ್ತುವು ಭಗವಂತನ ಸೇವೆಗೆ ಒದಗುತ್ತದೆ ಎಂದು ತಿಳಿಯುತ್ತದೆ. ಈ ಪ್ರಜ್ಞೆ, ಕೃಷ್ಣ ಪ್ರಜ್ಞೆ ಅರಿವಿಲ್ಲದವರು ಕೃತಿಕ ಕೃತಕವಾಗಿ ಪ್ರಾಪಂಚಿಕ ವಸ್ತುಗಳನ್ನು ದೂರವಿಡಲು ಪ್ರಯತ್ನಿಸುತ್ತಾರೆ. ಐಹಿಕ ಬಂಧನದಿಂದ ಬಿಡುಗಡೆಯನ್ನು ಬಯಸಿದರೂ ವೈರಾಗ್ಯದ ಪರಿಪೂರ್ಣ ಹಂತವನ್ನು ಮುಟ್ಟುವುದಿಲ್ಲ. ಅವರು ಕೆಲವರು ಇರ್ತಾರೆ, ಅವರಿಗೆ ಪರಿಪೂರ್ಣವಾಗಿ ವೈರಾಗ್ಯಕ್ಕೆ ಹಂತಕ್ಕೆ ಹೋಗಲಿಕ್ಕೆ ಆಗುವುದಿಲ್ಲ. ಕೃತಕವಾಗಿ ದೂರ ಇಟ್ಟಿದ್ದೇನೆ, ನಾನು ಸಂಸಾರದಿಂದ ದೂರ ಇದ್ದೇನೆ, ನನಗೆ ಎಲ್ಲದರಿಂದ ಮುಕ್ತಿ ಬೇಕು, ನಾನು ಹಾಗೆ ಮಾಡ್ತೇನೆ ಹೀಗೆ, ಅದೆಲ್ಲ ಸುಮ್ಮನೆ. ಆದ್ದರಿಂದ ವೈರಾಗ್ಯವನ್ನು ಕೃತಕವಾಗಿ ಮಾಡುವುದಲ್ಲ, ಅದನ್ನು ಕೃಷ್ಣ ಪ್ರಜ್ಞೆಯಲ್ಲಿದ್ದುಕೊಂಡು ಆ ಪರಿಪೂರ್ಣ ವೈರಾಗ್ಯ ಹಂತವನ್ನು ಮುಟ್ಟಬೇಕು. ಪ್ರತಿಯೊಂದು ವಸ್ತುವನ್ನು ಭಗವಂತನ ಸೇವೆಯಲ್ಲಿ ಹೇಗೆ ಬಳಸಬೇಕೆಂದು ತಿಳಿದಿರಬೇಕು. ಆದ್ದರಿಂದ ದೇವರಿಗೆ ನಾವು ನೈವೇದ್ಯ ಮಾಡ್ತೇವೆ. ಒಂದು ವೇಳೆ ದಿನಾ ದೇವರ ನೈವೇದ್ಯ ತಿನ್ನೋದಾದರೆ ನೀವು ಅಷ್ಟೇ ಖುಷಿಯಿಂದ ಮಾಡ್ತಿದ್ರಾ? ಇಲ್ಲ. ಅಯ್ಯೋ ದೇವರಿಗೆ ಇವತ್ತೇನು ಮಾಡೋದಪ್ಪ, ಎಂತ ಮಾಡೋದಪ್ಪ, ದೇವರ ನೈವೇದ್ಯ ತಿನ್ನುವುದಿಲ್ಲ. ನಾವು ರುಚಿಯಾದ ತಿಂಡಿಗಳನ್ನು ಮಾಡಿ ದೇವರೆದುರಿಟ್ಟು ನಾವು ಭೋಗಿಸುತ್ತೇವೆ. ಆದರೆ ಕೆಲವರು ದೇವರಿಗೆ ದಿನನಿತ್ಯ ಏನೋ ಒಂದು ಇಡುತ್ತಾರೆ, ಅದರಲ್ಲಿ ಖುಷಿ ಕಾಣ್ತಾರೆ. ಅವರು ತರತರಹದ ಭೋಜನಗಳನ್ನು, ಭೋಗ್ಯ ಭೋಜ ಭೋಗ ಭೋಜನಗಳನ್ನು ಇಡುವುದಿಲ್ಲ. ಏನೋ ಒಂದು ತನ್ನ ಕೈಯಲ್ಲಾದ ದೇವ ಇವತ್ತು ಸ್ವೀಕರಿಸಪ್ಪ ತಂದೆ ಅಂತ ಹೇಳ್ತಾರೆ. ದೇವರು ಸ್ವೀಕರಿಸುತ್ತಾರೆ. ಆದ್ದರಿಂದ ಕೃತಕ ವೈರಾಗ್ಯ ಇರಬಾರದು. ಕೃತಕ ವೈರಾಗ್ಯ ಅಂದರೆ ಇದೆ, ಏನೋ ನಾಲ್ಕು ಜನರ ಕಣ್ಣಿಗೆ ಕಾಣುವ ಹಾಗೆ ಏನೋ ಒಂದು ಪೂಜೆ ಮಾಡುವುದು. ನಾನು ದೊಡ್ಡ ಪೂಜೆ ಮಾಡ್ತಾ ಇದ್ದೇನೆ, ನನಗೆ ವೈರಾಗ್ಯ ಬಂದಿದೆ, ರಾಗದ್ವೇಷಗಳಿಂದ ಬಿಡುಗಡೆಯಾಗಿದ್ದೇನೆ ಅಂತ ತೋರಿಸಿಕೊಳ್ಳುವುದು. ಅಂಥವರು ತುಂಬ ಮಂದಿಯನ್ನು ನಾನು ನೋಡಿದ್ದೇನೆ.
ಆ ಥರ ಮಾಡಿದರೆ ದೇವರಿಗೆ ಕಾಣುವುದಿಲ್ವಾ? ಅಯ್ಯೋ ಯಾಕಪ್ಪ. ನೋಡಿ, ಎಷ್ಟೋ ಸಂದರ್ಭಗಳಲ್ಲಿ ನಮ್ಮ ನಿಮಿಷ ಕ್ಷಣ ಕ್ಷಣಗಳು ದೇವರಿಗೆ ಗೊತ್ತಾಗ್ತದೆ. ಎಲ್ಲರ ಹತ್ತಿರ ನೀವು ಮನುಷ್ಯರಲ್ಲಿ ಮುಚ್ಚಿಡಬಹುದು, ಯಾವುದೇ ಮನುಷ್ಯರಿಂದ ಮುಚ್ಚಿಡಬಹುದು, ಆದರೆ ದೇವರಲ್ಲಿ ಮುಚ್ಚಿಡಲು ಸಾಧ್ಯವೇ ಇಲ್ಲವಲ್ಲ. ಆ ಭಗವಂತ ನೋಡುತ್ತಾನೆ, ನೀನು ಏನು ಮಾಡ್ತೀಯಾ, ಏನು ಬಿಡ್ತೀಯಾ, ಅಥವಾ ನಿನಗೆ ಆ ಭಗವಂತನ ಕೃಷ್ಣ ಪ್ರಜ್ಞೆಯಲ್ಲಿ ನಿನಗೆ ಒಂದು ಬ ಅಲ್ಲಿ ಅಷ್ಟಲಿಕ್ಕೆ ಅಷ್ಟರಲ್ಲಿ ಬರಲಿಕ್ಕೆ ಸಾಧ್ಯವಾ, ಬರಲಿಕ್ಕೆ ಪ್ರಯತ್ನ ಮಾ ಒಂದು ಪ್ರಯತ್ನವನ್ನು ಒಂದು ನ್ಯಾಯ ರೀತಿಯಲ್ಲಿ ಮಾಡುತ್ತಿದ್ದಾನಾ ಅಥವಾ ಜನರ ಕಣ್ಣು ಕಟ್ಟಿಗೆ ಮಾಡುತ್ತಿದ್ದಾನಾ, ಅದೆಲ್ಲ ದೇವರಿಗೆ ಗೊತ್ತಾಗ್ತದೆ. ಕೃಷ್ಣ ಪ್ರಜ್ಞೆ ಇರುವ ಮನುಷ್ಯನಿಗೆ ತೃಪ್ತಿಯೇ ಮುಖ್ಯ. ಮೊದಲನೇ ವಿಷಯ ತೃಪ್ತಿ ಇರಬೇಕು. ಆ ತೃಪ್ತಿ ಇದ್ದಲ್ಲಿ ಮನುಷ್ಯ ಬೇಗ ಕೃಷ್ಣ ಪ್ರಜ್ಞೆಯನ್ನು ಪಡೆಯಬಹುದು, ಮೋಹಗಳನ್ನು ಮೀರಬಹುದು. ಆದ್ದರಿಂದ ದೇವರ ಆದೇಶಕ್ಕೆ ಅನುಗುಣವಾಗಿ ಕೆಲಸ ಮಾಡಬೇಕು. ಭಗವಂತನಲ್ಲಿ ಅವ್ಯಾಜ ಕರುಣೆ ಬಿಡಬೇಕು. ಸ್ವಲ್ಪ ಮಟ್ಟಿಗೆ ಇದನ್ನೆಲ್ಲ ಜೋ ನೋಡಿಕೊಳ್ಳುವ. ಇವತ್ತಿಗೆ ಪ್ರಣಾಮಗಳು.